ಚಿಕ್ಕೋಡಿ ಸಂಕೇಶ್ವರ ಬಸ್ಸಿನಲ್ಲಿ ಪ್ರಯಾಣಿಕರು ಪ್ರಯಾಣ ಮಾಡುವ ವೇಳೆ ಹರಸಾಹಸ. ಚಿಕ್ಕೋಡಿ ಸಂಕೇಶ್ವರ ವಾಹನ ಸಂಖ್ಯೆ K A twenty three F zero seven one three Chikkodi depot ವ್ಯಾಪ್ತಿಯಂತಹ ವಾಹನವಿದು. ಇದೇ ವಾಹನದಲ್ಲಿ ಪ್ರಯಾಣಿಕರು ಯಾವ ರೀತಿ ನೇತಾಡಿಕೊಂಡು ಪ್ರಯಾಣ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳು ಕೂಡ ನೀವು ನೋಡಬಹುದಾಗಿದೆ. ಬಡ ಜನರಿಗೆ ಅನುಕೂಲವಾಗಲಿ ಅಂತ ಸಾರಿಗೆ ಬಸ್ಗಳಲ್ಲಿ ಓಡಾಡ್ತಾ ಇದ್ದು, ಆದರೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಸ್ತ್ರೀಶಕ್ತಿ ಯೋಜನೆಯು ಪುರುಷರಿಗೆ ಬಾಗಿಲಲ್ಲಿ ನೇತು ಹೋಗುವಂತಹ ಪರಿಸ್ಥಿತಿಗೆ ತಂದು ಬಿಟ್ಟಿದೆ. ಉಚಿತವಾಗಿ ಪ್ರಯಾಣಿಸುವವರು ಸೀಟ್ ಮೇಲೆ ರಾಜಾರೋಷವಾಗಿ ಕುಳಿತು ಓಡಾಡಬಹುದು. ಆದರೆ ದುಡ್ಡು ಕೊಟ್ಟು ಪ್ರಯಾಣಿಸುವವರು ಪುರುಷರು ಮಾತ್ರ ನೇತು ಬಿದ್ದು ಸಾವು ಬದುಕಿನ ಮಧ್ಯೆ ಆಟ ಆಡುವ ಪರಿಸ್ಥಿತಿ ಉಂಟಾಗಿದೆ. ಸಾರಿಗೆ ಸಚಿವರು ಹಾಗೂ ಸಂಬಂಧಪಟ್ಟಂತಹ ಡಿಪೋ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡ್ತಾರೋ ಇಲ್ವೋ ಅಂತ ಕಾದು ನೋಡೋಣ.